ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಸರಗೂರು ತಾಲೂಕು ಸಾಮೂಹಿಕ ವರಲಕ್ಷ್ಮಿ ಪೂಜಾ ಸಮಿತಿ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ದಡದಹಳ್ಳಿ ಹಂಚಿಪುರ ವಲಯ ಇವರ ಸಂಯುಕ್ತಾಶ್ರಯದಲ್ಲಿ ದಡದಹಳ್ಳಿ ಪ್ರೌಢಶಾಲಾ ಆವರಣದಲ್ಲಿ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆಯ ನಂತರ ಹಮ್ಮಿಕೊಂಡಿದ್ದ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ದಡದಹಳ್ಳಿ ಶ್ರೀ ಷಡಕ್ಷರಿ ಸ್ವಾಮೀಜಿ ಉದ್ಘಾಟಿಸಿ ಮಾತನಾಡಿದರು. ಧಾರ್ಮಿಕ ಆಚರಣೆ ಹಾಗೂ ಪೂಜೆಗಳಿಂದ ಆತ್ಮವಿಶ್ವಾಸ ಜಾಗೃತವಾಗುತ್ತದೆ. ಮಹಿಳೆಯರಲ್ಲಿ ಧಾರ್ಮಿಕ ಮನೋಭಾವನೆ ಕಡಿಮೆಯಾಗುತ್ತಿದ್ದು, ಶ್ರೀ ಕ್ಷೇತ್ರ ಯೋಜನಾ ವತಿಯಿಂದ ಇಂತಹ ಧಾರ್ಮಿಕ ಆಚರಣೆಗಳ ಮೂಲಕ ಮಹಿಳೆಯರಲ್ಲಿ ಧಾರ್ಮಿಕ ಪ್ರಜ್ಞೆ ಬೆಳೆಸಬೇಕಾಗಿದೆ ಎಂದು ತಿಳಿಸಿದರು. ಶ್ರೀ ಶ್ರೀ ಚನ್ನಬಸವ ಸ್ವಾಮಿಗಳು, ಪಟ್ಟಣದ ಮಠಾಧ್ಯಕ್ಷರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಶ್ರೀ ವರಲಕ್ಷ್ಮಿ ಪೂಜಾ ಸಮಿತಿ ಅಧ್ಯಕ್ಷರು ರಾಜೇಶ್ ಡಿಎಂ, ಜಯರಾಮ ನೆಲ್ಲಿತಾಯ, ಪ್ರಾದೇಶಿಕ ನಿರ್ದೇಶಕರು ಮೈಸೂರುರವರು ಮಾತನಾಡಿ, ಆಧುನಿಕ ಜೀವನ ಶೈಲಿಯಲ್ಲಿ ದೇವರ ಮೇಲಿನ ಭಕ್ತಿ ದೂರವಾಗುತ್ತಿರುವ ಈ ಸಂದರ್ಭದಲ್ಲಿ ಜನರಿಗೆ ಧಾರ್ಮಿಕ ಜಾಗೃತಿ ಮೂಡಿಸುವ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜೆ ಹಮ್ಮಿಕೊಳ್ಳುವ ಮುಖಾಂತರ ಪೂಜ್ಯರು ಜನರಲ್ಲಿ ಧಾರ್ಮಿಕ ಜಾಗೃತಿಯ ಜೊತೆಗೆ ಸಾಮೂಹಿಕ ಸಂಘಟನೆ ಮಾಡುತ್ತಿದ್ದಾರೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರಾದ ವಿ ವಿಜಯಕುಮಾರ್, ತಾಲೂಕು ಯೋಜನಾಧಿಕಾರಿ ಭಾಸ್ಕರ್, ಸುರೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ವರಮಹಾಲಕ್ಷ್ಮಿಯ ಸೌಭಾಗ್ಯ ಮುತ್ತೈದೆ ಕಂಕಣವನ್ನ ನಮ್ಮ ಪ್ರಸಾದವನ್ನಾಗಿ ಮಾನ್ಯ ಜಿಲ್ಲಾ ಅದೇ ರೀತಿ ಎಲ್ಲ
ಸಮಿತಿಯ ಪದಾಧಿಕಾರಿಗಳು ಅವರನ್ನು ಹಾಕಿ ಗೌರವಿಸ್ತಾ ಇದ್ದಾರೆ. ನಮ್ಮ ವೇದಿಕೆಯಲ್ಲಿದ್ದಾರೆ. ಈ ಸಮಾರಂಭದ ಪರವಾಗಿ ಅವರಿಗೆ ಅತ್ಯಂತ ಗೌರವದ
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್.
ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಬ್ಯಾಂಕಿಗೆ ಮರುಪಾವತಿಯನ್ನು ಮಾಡಿ ಪುನಃ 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 10,000ದಿಂದ.
ಅವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥವರು ಏನ್ ಮಾಡಿದ್ದಾರೆ ಅಂದ್ರೆ, ನಮ್ಮ ಇವರು ಹೇಳಿದ್ರು, ನಾಗನಾಳ್ ಅವರು ಅನೇಕ ಬಹಳ ವಿಚಾರವನ್ನು ಬಹಳ ಆಳವಾಗಿ ಹೇಳಿದ್ರು. ಕೇವಲ ಅನ್ನವನ್ನ ಇಕ್ಕಿದ್ರೆ ಸಾಲದು, ಹೊಟ್ಟೆಯನ್ನ ತುಂಬಿದ್ರೆ ಸಾಲದು, ಎಲ್ಲ ಇದರಲ್ಲೂ ಅವರು ಮುಂದೆ ಬರಬೇಕು ಇವತ್ತಿನ ಜನಗಳು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೆ ಏನೊಬ್ಬ ಮಾನವನ ಹುಟ್ಟಿದ ಮೇಲೆ ಅವನಿಗೆ ಎಷ್ಟು ಮೂಲಭೂತ ಸೌಕರ್ಯಗಳು ಬೇಕು, ಹಣ ಬೇಕು, ಅಂತಸ್ತು ಬೇಕು, ಬಟ್ಟೆ ಬೇಕು, ಸಂಸಾರ ಬೇಕು, ವ್ಯವಹಾರ ಬೇಕು, ಓಡಾಡಕ್ಕೆ ಒಂದು ವಾಹನ ಬೇಕು, ಅನೇಕ ಚಟುವಟಿಕೆಗಳನ್ನ ಮನಗಂಡು ದೂರದೃಷ್ಟಿಯಿಂದ ಅದನ್ನ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರತಿಯೊಬ್ಬರಿಗೂ ಈ ಒಂದು ಸೌಲಭ್ಯ ಸವಲತ್ತುಗಳು ದೊರಕಬೇಕು. ಅದರ ಜೊತೆಗೆ ಪ್ರತಿಯೊಬ್ಬ ಮನುಷ್ಯನು ಯಾವುದೇ ಜಾತಿ, ಕುಲ, ಮತ ಭೇದಗಳಿಲ್ಲದೆ, ಏನು ಶರಣರು ಹೇಳಿದರೆ, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಎದೆ ಮತ್ತೆ ಮುಡಿ ಬಂದರೆ ಹೆಣ್ಣೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಸಾಕ್ಷಾತ್ ಕಪಿಲ ಸಿದ್ಧಮಲ್ಲಿಕಾರ್ಜುನ ನೋಡು ಅಂತ ಹೇಳಿದರೆ, ಹಾಗೆ ಶರಣ ದೃಷ್ಟಿನಲ್ಲಿ ಯಾವುದೇ ಹೆಣ್ಣು ಅಲ್ಲ, ಯಾವುದೇ ಗಂಡು ಅಲ್ಲ. ಅದಕ್ಕೆ ಬಸವಣ್ಣನವರು ಇನ್ನೊಂದು ನಿದರ್ಶನ ಕೊಡ್ತಾರೆ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂದ್ರು. ಅವನಿಗೆ ಯಾವುದೇ ಜಾತಿ ಮತ ಭೇದಗಳಿಲ್ಲ, ಅವನಿಗೆ ಭಕ್ತಿಯೇ ಮುಖ್ಯ. ಭಕ್ತಿ ಅಂದ್ರೆ ಹೆಂಗೆ? ಗರಗಸದಂತೆ ಹೋಗುತ್ತಾ ಕುಯ್ಯುವುದು, ಬರುತ್ತಾ ಕುಯ್ಯುವುದು. ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಸವಿಯಾಯಿತೆಂದು ಮತ್ತೊಂದು ಸಾರಿ ಕೇಳಿದೆನು ಅಂಬಲಿ ಅಂತ ಹೇಳಿದಾನೆ ಶಿವನು. ಅಷ್ಟು ಅವನು ಯಾವುದೇ ಇದನ್ನ ಅವನು ಇದು ಮಾಡಲಿಲ್ಲ, ಭಕ್ತಿಗೆ ಒಲ್ಲದ. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಅದಕ್ಕೆ ಇನ್ನೊಂದು ನಿದರ್ಶನ, ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಇವತ್ತು ಸ್ತ್ರೀ ಶಕ್ತಿ ಸಂಘಗಳು ಎಷ್ಟು ಒಂದು ಪ್ರಬಲವಾಗಿ, ಎಷ್ಟು ಒಂದು ಆರ್ಥಿಕವಾಗಿ, ಒಂದು ದೃಢಕಾಯವಾಗಿ ಪ್ರತಿಯೊಬ್ಬರು ತಮ್ಮ ಸ್ವಯಂಚಿತವಾಗಿ ತಮ್ಮ ಕಾಲ ಮೇಲೆ ನಿಂತುಕೊಳ್ಳುವಂಥ ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂದ್ರೆ ಧರ್ಮಸ್ಥಳದ ಹೆಗ್ಗಡೆಯವರ ಒಂದು ದೂರದ ಆಲೋಚನೆ ಮತ್ತೆ ಬಹಳ ತುಂಬಾ ಹೆಮ್ಮೆ ಪಡುವಂತ ವಿಚಾರ ಅಂತ ನಾವು ಇವತ್ತು ಮನಸ್ಫೂರ್ತಿಯಾಗಿ ಮಾತನಾಡಬೇಕಾದಂತ ವಿಚಾರ.
ವಿದರ್ಭ ನಗರ, ವಿದರ್ಭ ಅಂದರೆ ಈಗಿನ ಮಧ್ಯಪ್ರದೇಶ. ಅಲ್ಲಿಯ ಕುಂಡಲಿ ನಗರದಲ್ಲಿ ಒಬ್ಬಳ ತಾಯಿಗೆ ಲಕ್ಷ್ಮಿ ಕನಸಿನ ರೂಪದಲ್ಲಿ ಬರ್ತಾಳಂತೆ. ಬಹಳ ಕಷ್ಟಪಟ್ಟಿದ್ಲ ಆ ತಾಯಿ ಜೀವನದಲ್ಲಿ, ಬಹಳ ಕಷ್ಟಪಟ್ಟು ಬಹಳ ನೊಂದು ಇನ್ನೇನು ನನಗೆ ಯಾವುದೇ ಜಗತ್ತೇ ಬೇಡ ಅಂತ ಹೇಳಿ ನಿದ್ದೆ ಮಾಡ್ತಾ ಇದ್ಲಂತೆ. ನನಗೆ ನಾಳೆಯಿಂದ ಈ ಜಗತ್ತೇ ಬೇಡ, ನಾನೆಲ್ಲವನ್ನು ಬಿಟ್ಟಿರ್ತೇನೆ, ನಿಮ್ಗೆ ಯಾವುದು ಬೇಡ ಅಂತೇಳಿ ಬಹಳ ನೊಂದ ಒಂದು ಮಹಿಳೆಗೆ ಈ ಲಕ್ಷ್ಮಿ ಕನಸಿನ ರೂಪದಲ್ಲಿ ಬರ್ತಾಳಂತೆ. ಬಂದಾಗ ಅವಳ ಕಷ್ಟವನ್ನೆಲ್ಲ ಕನಸಲ್ಲಿ ಕೇಳಿದಾಗ ಆಗ ಲಕ್ಷ್ಮೀ ದೇವಿ ಹೇಳ್ತಾಳಂತೆ, ನಾಳೆ ದಿನ ವರಮಹಾಲಕ್ಷ್ಮಿ ಪೂಜೆಯನ್ನ ನೀನು ಮಾಡಬೇಕು. ಹೇಗೆ ಮಾಡಬೇಕು? ಅದಕ್ಕೆ ಕೆಲವೊಂದು ಕ್ರಮ ಕನಸಲ್ಲಿ ಹೇಳ್ತಾಳಂತೆ. ಅದಕ್ಕೊಂದು ಬಾಳೆ ಎಲೆ ಬೇಕು, ಅದಕ್ಕೊಂದು ಅರಶಿನ ಬೇಕು, ಕುಂಕುಮ ಬೇಕು, ಅಕ್ಕಿ ಬೇಕು, ತೆಂಗಿನಕಾಯಿ ಬೇಕು, ಎಲ್ಲವನ್ನ ಕನಸಲ್ಲಿ ಆ ದೇವಿಗೆ ಹೇಳ್ತಾಳಂತೆ. ಬೆಳಿಗ್ಗೆ ಆ ಮಗಳು ಎದ್ದು, ಆ ಸೊಸೆ ಎದ್ದು ಅತ್ತೆ ಮಾವನಲ್ಲಿ ಓಡಿ ಹೋಗ್ತಾರಂತೆ. ನನಗೆ ನಿನ್ನೆ ಕನಸಲ್ಲಿ ದೇವಿ ಬಂದಾಳೆ, ಲಕ್ಷ್ಮಿ ಬಂದಾಳೆ, ಹೀಗೆ ಪೂಜೆ ಮಾಡಬೇಕು ಅಂತ ಹೇಳಿದಾಳೆ, ನನಗೆಲ್ಲ ತಯಾರು ಮಾಡಿಕೊಡಿ ಅತ್ತೆ ಅಂತ ಹೇಳಿದಂತೆ. ಅತ್ತೆಗೆ ಬಹಳ ಖುಷಿ ಆಯ್ತಂತೆ. ಹಾಗೆ ಅತ್ತೆ ಮತ್ತು ಮಾವ ಇಬ್ಬರು ಸೇರಿ ಇಡೀ ದಿನ ಏನು ಹೇಳ್ತಾಳೆ ಅದನ್ನೆಲ್ಲ ತಯಾರಿ ಮಾಡಿಕೊಟ್ಟು ಸಂಜೆಯ ಹೊತ್ತಿಗೆ ಆ ಲಕ್ಷ್ಮಿ ಆ ದೇವಿ ಪೂಜೆಯನ್ನು ಮಾಡ್ತಾಳೆ. ಅದಕ್ಕೆ ವರಮಹಾಲಕ್ಷ್ಮಿ ಪೂಜೆ ಅಂತ ಹೆಸರು. ಅವಳೊಬ್ಬಳೇ ಆ ಪೂಜೆಯನ್ನು ಮಾಡೋದು. ಒಂದು ನೆನಪಿರ್ಲಿ, ಬಾಕಿ ಎಲ್ಲ ಪೂಜೆಗೆ ಎರಡು ಜನರಿಗೆ ಅಧಿಕಾರ, ಗಂಡ ಹೆಂಡತಿಗೆ ಮಾತ್ರ. ಅವಳು ಹೆಂಡತಿ ಬಲಬದಿಯಲ್ಲಿ ಕೂತು ಎಲ್ಲದಕ್ಕೂ ಪೂಜೆಯಲ್ಲಿ ಕೂತ್ಕೊಳ್ಬೇಕು. ನಿಮ್ಮಲ್ಲಿ ಗಣಹೋಮ ಇರ್ಬೋದು, ನೀವು ಸತ್ಯನಾರಾಯಣ ಪೂಜೆ ಮಾಡಿಸಿ, ನೀವು ಯಾವುದೇ ಪೂಜೆ ಮಾಡಿಸಿ, ಅಲ್ಲಿ ಹೆಂಡತಿ ಇರಲೇಬೇಕು. ಹೆಂಡತಿ ಇಲ್ಲ ಇದ್ರೆ ಪೂಜೆ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಲಕ್ಷ್ಮೀದೇವಿ ಹೇಳಿದ್ದಾಳೆ, ಮಹಿಳೆಯರು ಮಾತ್ರ ಪೂಜೆ ಮಾಡುವ ಹಕ್ಕು. ತಾಯಂದ್ರೆ ನೇರವಾಗಿ ಪೂಜೆಯನ್ನು ಮಾಡುವುದು ಹೇಳಿದ್ರೆ ವರಮಹಾಲಕ್ಷ್ಮಿ ಅಂತ ಹೇಳ್ತಾರೆ.